A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಶಿವಸ್ಮೃತಿ ಜಾಗರಣೆ ಮಾಡೋದ್ರಿಂದ ಮನಸ್ಸು ಪರಿಶುದ್ಧ. ಶಿವಸ್ಮೃತಿ ಜಾಗರಣೆ ಮಾಡೋದ್ರಿಂದ ಮನಸ್ಸು ಪರಿಶುದ್ಧವಾಗುತ್ತದೆ ಅಂತ ಯಾದಗಿರಿ ಹಿರಿಯ ಸಾಹಿತಿ ಶಿವಶರಣಪ್ಪ ಶಿರೂರವರು ಹೇಳಿದರು. ನಗರದ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಮಹಾಶಿವರಾತ್ರಿ ಪ್ರಯುಕ್ತ ಶಿವಸ್ಮೃತಿ ಕವಿಗೋಷ್ಠಿಯ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಭಕ್ತ ನಾದವನಿಗೆ ಗುಣದೋಷಗಳ ಅರಿವಿರಬೇಕು ಅಂತ ಕರಣದ ಶುದ್ಧ ಮನಸ್ಸಿನಿಂದ ಬಾಬನ ಮನೆಗೆ ಬರೋದ್ರಿಂದ ಜ್ಞಾನ ಜ್ಯೋತಿ ಮನದಲ್ಲಿ ಮೂಡುತ್ತದೆ. ನಾವು ಸತ್ಯದ ನುಡಿಗಳನ್ನು ಆಡಬೇಕು, ಸತ್ಯದ ಅರ್ಥವೂ ತಿಳಿದುಕೊಂಡು ಸಮಾಜದಲ್ಲಿ ಉತ್ತಮವಾಗಿ ಬಾಳಬೇಕು ಎಂದರು. ಕಾರ್ಯಕ್ರಮದ ಉದ್ಘಾಟಕರಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂ ಬಿ ಯಡ್ರಾಮಿ ಅವರು ಕೂಡ ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಒಂದು ಅಳವಡಿಸಿಕೊಂಡು ಕವಿಯಾಗುವ ವ್ಯಕ್ತಿ ಇನ್ನೊಬ್ಬರ ಕವನ ಓದುವ ಕೇಳುವ ತಾಳ್ಮೆ ಹೊಂದಿರಬೇಕು ಅಂತ ಸಂದರ್ಭದಲ್ಲಿ ಸಮಾರಂಭದ ಸಾನ್ನಿಧ್ಯ ವಹಿಸಿದ್ದ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಸಂಚಾಲಕಿ ಪವಿತ್ರಾಜಿಯವರು ಮಾತನಾಡಿದರು. ಆಧ್ಯಾತ್ಮ ಸಂಪತ್ತು ನಿಜವಾದ ಸಂಪತ್ತು, ಸುಖ ಶಾಂತಿ ಬದುಕಿಗೆ ಆಧ್ಯಾತ್ಮಿಕ ಜೀವನಕ್ಕೆ ಕವನಗಳು ಪೂರಕವಾಗುತ್ತವೆ ಎಂದರು. ಕವಿಗೋಷ್ಠಿಯಲ್ಲಿ ಹಿರಿಯ ಸಾಹಿತಿ ಕವಿ ಸಿದ್ದಲಿಂಗ ಚೌಧರಿ, ಕಾಶಿರಾಯ ಹತ್ತಳ್ಳಿ, ಬಸವರಾಜ ಅಗ್ಸರ್, ಗುಂಡಣ್ಣ ಕುಂಬಾರ್, ರಾಜಗೋಪಾಲ್ ಶಿವಕುಮಾರ್ ಶಿವಶಿಂಪಿ, ಶೈಲಾಶ್ರೀ ನಾಮಣ್ಣವರ್, ಎಸ್ ವೈ ಬಿರಾದರ್, ಪದ್ಮರವಿ ಹಿರೇಕುರುಬರ್, ಅರ್ಜುನ್ ನಾಕ್ಮನ್ ಹಾಗೂ ಬಸವರಾಜ್ ಬಡ್ಗೆ, ರುದ್ರಯ್ಯ ಸ್ವಾಮಿ ಹಿರೇಮಠ್, ಸುರೇಶ್ ಪೂಜಾರಿ, ರಾಧಿಕಾ ಪತ್ತಾರ್, ಶಿಲ್ಪಾ ಪತ್ತಾರ್, ಶ್ರೀನಂದ ರೆಬ್ನಾಳ್, ಸುಧಾನಂದ ಶೆಟ್ಟಿ ಸೇರಿದಂತೆ ಸಾಹಿತಿಗಳು ತಮ್ಮ ಸ್ವರಚಿತ ಶಿವ ಒಂದು ಸ್ಮೃತಿ ಕವನ ವಾಚನ ಮಾಡಿದರು. ಚಿತ್ರಕಲಾವಿದ ಪ್ರಕಾಶ ಹೋಳಿನ ಮೀನಾಕ್ಷಿ ವಾಗಮೋರೆ ಚಿತ್ರವನ್ನು ಬಿಡಿಸಿದರು. ರಾಗರಂಜನಿ ಡಾಕ್ಟರ್ ಪ್ರಕಾಶ ಸಂಗೀತ ಸೇವೆ ನೀಡಿದರು. ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ನಿಕಟಪೂರ್ವ ಅಧ್ಯಕ್ಷ ಸಿದ್ದಲಿಂಗ ಚೌಧರಿ ಅವರು ನಿರೂಪಣೆ ಮಾಡಿದರು. ಎಸ್ ವೈ ಬಿರಾದರ್ ಅವರು ಸ್ವಾಗತಿಸಿದರು.
ವೈಯಕ್ತಿಕ ಪ್ರಶ್ನೆಗಳು ಸಣ್ಣ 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 ಗಂಟೆ ಹೊಡಿತೀವಲ್ಲ, ಆರಾರು ತರ. ಅಂದ್ರೆ ನಾವೆಲ್ಲ ನಗಾರಿಯ ಬೆನ್ನತ್ತಿದ್ದೀವಿ ಅಂತ ಅರ್ಥ. ಅಂದ್ರೆ ಉಪಜೀವನವೇ ನಮಗೆ ಜೀವನ ಆಗಿದೆ, ಅದರ ಮೇಲೊಂದು ಜೀವನ ಇದೆ, ಅದಕ್ಕಾಗಿ ನಾವು ಇದ್ದೇವೆ ಅನ್ನುವ ಮರೆವಿನಷ್ಟು ಮರೆ ಮರೆಯುವಷ್ಟು ಜಗತ್ತು ಇವತ್ತು ಉಪಜೀವನಕ್ಕೆ ಬೆನ್ನತ್ತಿದೆ ಅಂತ ಹೇಳಿ ನನ್ನ ಭಾವನೆ.
ವರದಕ್ಷಿಣೆ ಕೊಟ್ಟ ಮಾವನ್, ಸುಂದರ ಕನ್ಯೆ ಕೊಟ್ಟ ಅತ್ತಿನ, ಭವಕ್ಕೆ ತಂದ ಭಗವಂತನನ್ನೇ ಸ್ಮರಿಸುವುದಿಲ್ಲ ಅಂತ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದ ಈ ಒಂದು ಕೇಂದ್ರದಲ್ಲಿ ಬದುಕು ಕೊಟ್ಟ ಭಗವಂತನನ್ನು ಸ್ಮರಿಸುವಂತಹ ಕವಿಗೋಷ್ಠಿ ಆಯಿತು.
ಅಲ್ಲಿ ಶಿವ ಅನ್ನುವ ಅಕ್ಷರಗಳು ಎರಡು ಬಹಳ ಅದ್ಭುತವಾದ ಸಂದೇಶ ಕೊಡ್ತಾವ ಬದುಕಿಗೆ. ಶಿವ ಎರಡು ಅಕ್ಷರಗಳು. ಮೊದಲನೇ ಅಕ್ಷರ ಶಿವ, ಸಿ ಬರಿಬೇಕಾದ್ರ ಶಂಖದ ಸಿ.
ಕಣ್ಮಣಿಗಳಿಗೆ, ಎಲ್ಲ ಶಿವನ ಹೃದಯದಲ್ಲಿ ಕುಂತಿರುವಂತಹ ಹೃದಯ ಸಿಂಹಾಸನಧಾರಿಗಳಿಗೆ ನನ್ನ ಅನಂತ ಅನಂತ ಶರಣು ಶರಣಾರ್ಥಿಗಳನ್ನ ಅರ್ಪಿಸ್ತಾ ಇದ್ದೀನಿ. ಎಲ್ಲರಿಗೂ ಈ ಶಿವಸ್ಮೃತಿಯ ಆ ಒಂದು ಬಹಳ ಸುಂದರವಾದಂತಹ ಈ ವಿಚಾರಗಳು ಹಾಗೂ ಖುಷಿಯನ್ನ ಕೊಡುವಂತ ಈ ಇದಕ್ಕೆ ಹಬ್ಬ. ನಾವು ಈ ಬ್ರಹ್ಮಕುಮಾರಿ ಯೂನಿವರ್ಸಿಟಿಯಲ್ಲಿ ಶಿವಜಯಂತಿಯನ್ನ, ಶಿವರಾತ್ರಿಯನ್ನ ಒಂದು ತಿಂಗಳವರೆಗೂ ಕೂಡ ಇದನ್ನು.
ಒಳಮನಕ್ಕೆ ಒಳದನಿಗೆ ಆನಿಸು ನಿನ್ನ ಕಿವಿ, ಒಳಮನಕ್ಕೆ ಒಳದನಿಗೆ ಆನಿಸು ನಿನ್ನ ಕಿವಿ, ಆ ಪಿಸುದನಿಗೆ ಭವಿಷ್ಯ ಬರೆಯುವ ಶಕ್ತಿ. ಆ ಶಕ್ತಿಯಿಂದ ಶುಭ್ರನಾಗು, ಶುದ್ಧನಾಗು, ಸಾರ್ಥಕ ಜೀವಕ್ಕೆ ಸಿದ್ಧನಾಗು. ಮೊದಲು ನಿನ್ನ ಅರಿ, ಅದುವೇ ನಿನ್ನ ದೊಡ್ಡ ಧ್ಯಾನ. ನಿನ್ನ ನೀ ತಿಳಿದ ಮೇಲೆ ಇನ್ನೇನಿನ್ನೇನು. ಧನ್ಯವಾದಗಳು.
ನಮ್ಮ ಶಿವ. ಕೊರಳಲ್ಲಿ ನಾಗಧರಿಸಿ ನಾಗಭೂಷಣ ಎನಿಸಿಕೊಂಡವನು. ನಿತ್ಯ ಸುಂದರ ನೃತ್ಯಪ್ರಿಯ ನಟರಾಜನಿವನು ನಮ್ಮ ಶಿವ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಎಂಬ ನಾಮಸ್ಮರಣೆಯ ಓಂಕಾರದಲ್ಲಿ ಮೊಳಗಿದವನು ನಮ್ಮ ಶಿವ. ಶಿವಶಂಕರನಾಗಿ ಸರ್ವಕಾಲದಲ್ಲಿ ಕಾಪಾಡುವ ಶೂಲೀನ ನಮ್ಮ ಶಿವ. ಮೂರು ಲೋಕ.